ಆ ರಿಕ್ವೈರ್ಮೆಂಟ್ ಕೋತ ತೊಂದರೆ ಆಗದ ರೀತಿ ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಫಂಡು ಕೊಡ್ತೀವಿ. Don't ಫಂಡಿಗೆ ತೊಂದರೆ ಮಾಡಲ್ಲ.
So vaccination free of cost ಇರುತ್ತಾ government hospitals ಅಲ್ಲಿ?
ಆಮೇಲೆ ಹೇಳ್ತೀನಿ.
That will decide.
ಆಮೇಲೆ ಹೇಳೋಣ sir.
Vaccination free of cost ಇರುತ್ತಾ sir?
ಆಮೇಲೆ Cabinet sub committee will decide.
Cabinet subcommittee will decide.
Cabinet sub committee will decide and take a decision if required.
Technical
Sir, dedicated ಆಸ್ಪತ್ರೆ ಸರ್ಕಾರಿ ಮತ್ತೆ ಖಾಸಗಿ ಹೇಳಿದ್ರಲ್ಲ ಸರ್, ಈಗ ಅದು ನಿಗದಿ ಮಾಡ್ತೀರಾ ಇಲ್ಲ ನೆಕ್ಸ್ಟ್ ಮುಂದೆ ಅದು ಪ್ಲಾನ್ ಇರೋದು?
dedicated wards.
Cabinet subcommittee decide.
ಇದು ಒಂದು ಇದೆ. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ಒಂದು ಇರ್ತದೆ, ಬೇರೆ ಕಡೆನೂ ಮಾಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಬರೀ ಅದು ಡೆಡಿಕೇಟೆಡ್ ಇದ್ದರೆ ಅಲ್ಲಿ ಎಲ್ಲ ಫೆಸಿಲಿಟೀಸ್ ಕೂಡ ಇರ್ಲಿಕ್ಕೆ ಮಾಡ್ತೀವಿ ಅಂತ.
ಸರ್, ಪ್ರೈವೇಟ್ ಸ್ಕೂಲ್ಸ್ ಬಂದು ಈಗ ಕ್ಯಾಮ್ಸ್ ಅಸೋಸಿಯೇಷನ್ ಅವರು ಮಾಸ್ಕ್ ಮ್ಯಾಂಡೇಟ್ ಕಂಪಲ್ಸರಿ ಮಾಡಿದ್ದಾರೆ ಸರ್. ಇದ್ರ ರಿಗಾರ್ಡಿಂಗ್ ಪ್ರೈವೇಟ್ ಸ್ಕೂಲ್ಸ್ ಕ್ಯಾಮ್ಸ್, ಸೊ ಅವರು ಹೌದು sir.
ಯಾರು? ಪ್ರೈವೇಟ್ ಸ್ಕೂಲ್ನವರ? ಒಳ್ಳೇದು. ನಾವು ಕೂಡ ಮುಂದೆ ನೋಡ್ಕೊಂಡು ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನ ಮಾಡ್ತದೆ. ಅವ್ರ ಅಡ್ವೈಸರಿ ಕಮಿಟಿಯವ್ರ ಜೊತೆ ಮಾತಾಡಿ ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ, ಈಗೇನು ಎಲ್ಲ ಮಾಸ್ಕ್ ಹಾಕ್ಬೇಕಾದಂತ ಅಗತ್ಯ ಇಲ್ಲ, ಮಾಸ್ಕ್ ಹಾಕಬೇಕಾದಂತ ಅಗತ್ಯ ಇಲ್ಲ. ಎಲ್ಲಿ ಜನರು ಗುಂಪು ಸೇರ್ತಾರೆ, ಎಲ್ಲ ಜನಸಂಪರ್ಕ ಜಾಸ್ತಿ ಇರ್ತದೆ ಅಂತ ಕಡೆ ಮಾಸ್ಕ್ ಹಾಕೊಳ್ಳೋದು ಒಳ್ಳೇದು ಅಂತ ಹೇಳ್ತಾರೆ. ಮತ್ತೆ ಇವರು ಮುಂದೆ ಏನೇನು ಅಡ್ವೈಸ್ ಮಾಡ್ತಾ ಇರ್ತಾರೆ ಅದನ್ನೆಲ್ಲ cabinet sub committee, the government will take a decision, government will follow. ಆ ರಿಕ್ವೈರ್ಮೆಂಟ್ ಕೋತ ತೊಂದರೆ ಆಗದ ರೀತಿ ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಫಂಡು ಕೊಡ್ತೀವಿ. Don't ಫಂಡಿಗೆ ತೊಂದರೆ ಮಾಡಲ್ಲ.
Sir, vaccination free of cost ಇರುತ್ತಾ ಗವರ್ಮೆಂಟ್ hospitals ಅಲ್ಲಿ?
ಆಮೇಲೆ ಹೇಳ್ತೀನಿ.
That will decide.
ಆಮೇಲೆ ಹೇಳೋಣ sir.
Vaccination free of cost ಇರುತ್ತಾ sir?
ಆಮೇಲೆ Cabinet sub committee will decide.
Cabinet subcommittee will decide.
Cabinet sub committee will decide and take a decision if required.
Technical
Sir, dedicated ಆಸ್ಪತ್ರೆ ಸರ್ಕಾರಿ ಮತ್ತೆ ಖಾಸಗಿ ಹೇಳಿದ್ರಲ್ಲ ಸರ್, ಈಗ ಅದು ನಿಗದಿ ಮಾಡ್ತೀರಾ ಇಲ್ಲ ನೆಕ್ಸ್ಟ್ ಮುಂದೆ ಅದು ಪ್ಲಾನ್ ಇರೋದು?
dedicated wards.
Cabinet subcommittee decide.
ಇದು ಒಂದು ಇದೆ. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ಒಂದು ಇರ್ತದೆ, ಬೇರೆ ಕಡೆನೂ ಮಾಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಬರೀ ಅದು ಡೆಡಿಕೇಟೆಡ್ ಇದ್ದರೆ ಅಲ್ಲಿ ಎಲ್ಲ ಫೆಸಿಲಿಟೀಸ್ ಕೂಡ ಇರ್ಲಿಕ್ಕೆ ಮಾಡ್ತೀವಿ ಅಂತ.
ಸರ್, ಪ್ರೈವೇಟ್ ಸ್ಕೂಲ್ಸ್ ಬಂದು ಈಗ ಕ್ಯಾಮ್ಸ್ ಅಸೋಸಿಯೇಷನ್ ಅವರು ಮಾಸ್ಕ್ ಮ್ಯಾಂಡೇಟ್ ಕಂಪಲ್ಸರಿ ಮಾಡಿದ್ದಾರೆ ಸರ್. ಇದ್ರ ರಿಗಾರ್ಡಿಂಗ್ ಪ್ರೈವೇಟ್ ಸ್ಕೂಲ್ಸ್ ಕ್ಯಾಮ್ಸ್, ಸೊ ಅವರು ಹೌದು ಸರ್.
ಯಾರು? ಪ್ರೈವೇಟ್ ಸ್ಕೂಲ್ನವರ? ಒಳ್ಳೇದು. ನಾವು ಕೂಡ ಮುಂದೆ ನೋಡ್ಕೊಂಡು ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನ ಮಾಡ್ತದೆ. ಅವ್ರ ಅಡ್ವೈಸರಿ ಕಮಿಟಿಯವ್ರ ಜೊತೆ ಮಾತಾಡಿ ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ, ಈಗೇನು ಎಲ್ಲ ಮಾಸ್ಕ್ ಹಾಕ್ಬೇಕಾದಂತ ಅಗತ್ಯ ಇಲ್ಲ, ಮಾಸ್ಕ್ ಹಾಕಬೇಕಾದಂತ ಅಗತ್ಯ ಇಲ್ಲ. ಎಲ್ಲಿ ಜನರು ಗುಂಪು ಸೇರ್ತಾರೆ, ಎಲ್ಲ ಜನಸಂಪರ್ಕ ಜಾಸ್ತಿ ಇರ್ತದೆ ಅಂತ ಕಡೆ ಮಾಸ್ಕ್ ಹಾಕೊಳ್ಳೋದು ಒಳ್ಳೇದು ಅಂತ ಹೇಳ್ತಾರೆ. ಮತ್ತೆ ಇವರು ಮುಂದೆ ಏನೇನು ಅಡ್ವೈಸ್ ಮಾಡ್ತಾ ಇರ್ತಾರೆ ಅದನ್ನೆಲ್ಲ cabinet sub committee, the government will take a decision, government will follow.